ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ ಸ್ಟೋರಿ ಎಪಿಸೋಡ್ಗೆ ಸ್ವಾಗತ. ಭಾರತದ ಹಳೆಯ ಬಿಸ್ನೆಸ್ ಹೌಸ್ಗಳ ರಿಯಲ್ ಎಸ್ಟೇಟ್ ಪಿವೋಟ್ ಬಗ್ಗೆ ನಾವಿವತ್ತು ಮಾತಾಡ್ತಾ ಇದ್ದೀವಿ. Birla, Wadia, Singhania ಮತ್ತೆ Godrej ಇವು ಕೇವಲ ಐಕಾನಿಕ್ ಸರ್ನೇಮ್ಸ್ಗಳಲ್ಲ, ಬದಲಿಗೆ ಭಾರತದ ಅತಿ ಹಳೆಯ ಮತ್ತೆ ಇನ್ಫ್ಲುಯೆನ್ಷಿಯಲ್ ಬಿಸ್ನೆಸ್ ಫ್ಯಾಮಿಲೀಸ್ಗಳನ್ನ ಪ್ರತಿನಿಧಿಸೋ ಹೆಸರುಗಳು ಕೂಡ. ಅವರ ಜರ್ನೀಸ್ನ ನಾವು ನೋಡಿದಾಗ ನಮ್ಮ ದೇಶಕ್ಕೆ ಸ್ವತಂತ್ರ ಬರಕ್ಕಿಂತ ಮುಂಚೆಯಿಂದನೂ ಕೂಡ ಶುರುವಾಗಿದ್ವು. ಮತ್ತೆ ಈ ಕಂಪನಿಗಳು ಭಾರತದ ಒಂದು ಇಂಡಸ್ಟ್ರಿಯಲ್ ರೆವಲ್ಯೂಷನ್ನ ಫ್ರಂಟ್ ರನ್ನರ್ಸ್ ಆಗಿದ್ರು. ಇಲ್ಲೊಂದು ಇಂಟ್ರೆಸ್ಟಿಂಗ್ ಪಾರ್ಟ್ ಇದೆ ನೋಡಿ. ಕಳೆದ 10ರಿಂದ 20 ವರ್ಷಗಳಲ್ಲಿ ಎಲ್ಲಾ ಲೆಗಸಿ ಗ್ರೂಪ್ಸ್ ರಿಯಲ್ ಎಸ್ಟೇಟ್ ಸೆಕ್ಟರ್ಗೆ ಎಂಟರ್ ಆಗಿದೆ. ಅದು ಎಲ್ಲೋ ಅಲ್ಲ, ಮುಂಬೈಯಲ್ಲಿ. ಯಾವ ಸಿಟಿಯಲ್ಲಿ ಅವರು ಒಂದು ಕಾಲದಲ್ಲಿ ಮಿಲ್ಸ್ ಮತ್ತೆ ಫ್ಯಾಕ್ಟ್ರೀಸ್ನ ನಡೆಸ್ತಿದ್ರೋ ಅಲ್ಲೇ. ಇವತ್ತು ಅದೇ ಮಿಲ್ ಲ್ಯಾಂಡ್ಸ್ ಮತ್ತೆ ಲಕ್ಸುರಿ ಸ್ಕೈ ಸ್ಕ್ರಾಪರ್ಸ್ಗಳಿಗಾಗಿ ಟ್ರಾನ್ಸ್ಫಾರ್ಮ್ ಆಗಿದೆ. ರಿಯಲ್ ಎಸ್ಟೇಟ್ ಕಡೆಗೆ ಈ ಹಠಾತ್ ಶಿಫ್ಟ್ಗೆ ಕಾರಣ ಏನು? ಇತ್ತೀಚೆಗೆ Birla ಗ್ರೂಪ್ ರಿಯಲ್ ಎಸ್ಟೇಟ್ ಮೇಲೆ ಫುಲ್ ಫೋಕಸ್ ಮಾಡೋದಕ್ಕೆ ತಮ್ಮ ಪೂರ್ತಿ ಪೇಪರ್ ಬಿಸ್ನೆಸ್ನ ಮಾರಾಟ ಮಾಡಿದೆ ಅಲ್ವಾ? ಇನ್ನು Raymond ತಮ್ಮ ಒಂದು ರಿಯಲ್ ಎಸ್ಟೇಟ್ನ ಆರ್ಮ್ನ ನೋಡಿದಾಗ ಸೆಪ್ಟೆಂಬರ್ ಹೊತ್ತಿಗೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಪ್ರತ್ಯೇಕವಾಗಿ ಲಿಸ್ಟ್ ಮಾಡೋ ಪ್ಲಾನ್ ನಲ್ಲಿದೆ ಕೂಡ. ಇನ್ನು Godrej ಪ್ರಾಪರ್ಟೀಸ್ ಈಗಾಗಲೇ ಒಂದು ಟಾಪ್ ಟೈರ್ ಹಾಗೆ ಒಂದು ರಿಯಲ್ ಎಸ್ಟೇಟ್ ಡೆವಲಪರ್ ಆಗಿದೆ. ಇನ್ನು ಈ ಒಂದು ದೊಡ್ಡ ಪ್ರಶ್ನೆ ಏನು ಅಂತಂದ್ರೆ, ಈ ಒಂದು ಲೆಗಸಿ ಬಿಸ್ನೆಸ್ ಹೌಸ್ಗಳಿಗೆ ರಿಯಲ್ ಎಸ್ಟೇಟ್ನಲ್ಲಿ ಇದ್ದಕ್ಕಿದ್ದ ಹಾಗೆ ಅಂತಹ ಯಾವ ಆಪರ್ಚುನಿಟಿ ಕಾಣ್ತು? ಬೇರೆಯವ್ರಿಗೆ ಯಾರಿಗೂ ಇಲ್ಲದೆ ಇರೋ ಹಾಗೆ ಈ ಸ್ಪೆಷಲ್ ಅಡ್ವಾಂಟೇಜಸ್ ಅಥವಾ ಒಂದು ಎಕ್ಸ್ಕ್ಲೂಸಿವ್ ಆಕ್ಸೆಸ್ ಏನಾದ್ರೂ ಕೂಡ ಇವ್ರ ಹತ್ರ ಇತ್ತ? ನೋಡಿ, ಈ ಎಲ್ಲಾ ಪ್ರಶ್ನೆಗಳಿಗೆ ಇವತ್ತು ಈ ವಿಡಿಯೋದಲ್ಲಿ ಡೀಟೇಲ್ಡ್ ಆಗಿ ನಾನು ನಿಮ್ ಜೊತೆ ಡಿಸ್ಕಸ್ ಮಾಡ್ತೀನಿ. ನಾನು ನಿಮ್ಮ ಚಂದನಾ ಗೌಡ. ಬನ್ನಿ, ಈ ಸ್ಪೆಷಲ್ ಸ್ಟೋರಿನ ಸ್ಟಾರ್ಟ್ ಮಾಡೋಣ. ನಾವು Birlas, Wadias ಮತ್ತೆ ಒಂದು Raymond ಮತ್ತೆ Godrej ಕತೆಗಳನ್ನ ರಿಸರ್ಚ್ ಮಾಡೋದಕ್ಕೆ ಶುರು ಮಾಡಿದಾಗ ನಮಗೆ ತುಂಬಾನೇ ಒಂದು ಫ್ಯಾಸಿನೇಟಿಂಗ್ ಬಿಸ್ನೆಸ್ ಸ್ಟ್ರಾಟಜೀಸ್ ಸಿಕ್ಕಿದ್ವು. ಈ ಕತೆಗಳು ಈ ಕಂಪನಿಗಳು ಅಂದ್ರೆ ಇವತ್ತು ರಿಯಲ್ ಎಸ್ಟೇಟ್ಗೆ ಹೇಗೆ ನ್ಯಾವಿಗೇಟ್ ಮಾಡ್ತಿದೆ ಅನ್ನೋದ್ರ ಬಗ್ಗೆ ಪವರ್ಫುಲ್ ಇನ್ಸೈಟ್ಸ್ ಅನ್ನ ಕೊಟ್ಟಿದೆ ನೋಡಿ. ನಾನೀಗ ಈ ವಿಡಿಯೋನ ಎರಡು ಭಾಗಗಳಾಗಿ ವಿಂಗಡಿಸ್ತೀನಿ. ಪಾರ್ಟ್ 1, Mumbai ನ ಲೆಗಸಿ ಬಿಸ್ನೆಸ್ ಫ್ಯಾಮಿಲೀಸ್ ಭಾರತದ ಒಂದು ರಿಯಲ್ ಎಸ್ಟೇಟ್ಗೆ ಒಂದು ಹೊಸ ಡೈರೆಕ್ಷನ್ಸ್ ಕೊಟ್ಟಿದ್ದು ಹೇಗೆ ಅಂತ ನೋಡ್ಕೊಂಬರೋಣ. ನೋಡಿ, ನಾವು ಅವರ ಹಲವು ಒರಿಜಿನ್ ಸ್ಟೋರೀಸ್ ಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ವಾಡಿಯಾರ ಬಾಂಬೆ ಡೈಯಿಂಗ್, Singhaniaದ ಒಂದು Raymond ಮತ್ತೆ Godrej ಫ್ಯಾಮಿಲಿಯ ಲೆಗಸಿ ತರ. ಪಾರ್ಟ್ 2, ನಾವು ಭಾರತದ ಕೆಲವು ದೊಡ್ಡ ಡೆವಲಪರ್ಸ್ಗಳ ಒಂದು ರಿಯಲ್ ಎಸ್ಟೇಟ್ ಬ್ಲೂ ಪ್ರಿಂಟ್ಸ್ ನ ಡಿಕೋಡ್ ಮಾಡೋಣ. ಕಳೆದ 2ರಿಂದ 3 ಡಿಕೇಡ್ಸ್ಗಳಲ್ಲಿ ಅವರ ಒಂದು ಮಾಸಿವ್ ಸ್ಕೇಲ್ ಹೇಗೆ ಅಚೀವ್ ಮಾಡಿದ್ರು ಅಂತ, ಮತ್ತೆ ಫ್ಯೂಚರ್ನಲ್ಲಿ ಈ ಗ್ರೋತ್ನ ಹೇಗೆ ಅವರು ಕಾಂಪೌಂಡ್ ಮಾಡುವಂತಹ ಪ್ಲಾನ್ ನಲ್ಲಿದ್ದಾರೆ ಅಂತ. ಮತ್ತೆ ಒಂದನ್ನ ಕ್ಲಾರಿಫೈ ಮಾಡ್ತೀನಿ, ಈ ವಿಡಿಯೋನ ಪೂರ್ತಿ ರಿಯಲ್ ಎಸ್ಟೇಟ್ ಸೆಕ್ಟರ್ನ ಕವರ್ ಮಾಡೋದಿಲ್ಲ. ನಾವು ಟೆಕ್ಸ್ಟೈಲ್ಸ್ ಅಥವಾ ಒಂದು ಟ್ರೆಡಿಷನಲ್ ಬಿಸ್ನೆಸ್ಗಳಿಗೆ ರಿಯಲ್ ಎಸ್ಟೇಟ್ ಡೈವರ್ಸಿಫೈ ಮಾಡಿದ ಒಂದು ಲಾರ್ಜ್ ಕಾಂಗ್ಲೋಮರೇಟ್ಸ್ ಮೇಲೆ ಸ್ಪೆಸಿಫಿಕ್ ಆಗಿ ಫೋಕಸ್ ಮಾಡ್ತಾ ಇದೀವಿ. ನಾವು ಪೂರ್ತಿ ರಿಯಲ್ ಎಸ್ಟೇಟ್ ಸೆಕ್ಟರ್ನ ಒಂದು ಪ್ರತ್ಯೇಕ ವಿಡಿಯೋದಲ್ಲಿ ಕವರ್ ಮಾಡೋಣ. ಸೊ ಇವತ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಷಯಗಳನ್ನ ತಿಳ್ಕೊಂಬರೋಣ. Mumbai ನ ಕತೆ. ಈಗ ಕಾಟನ್ ಮಿಲ್ಸ್ನಿಂದ ರಿಯಲ್ ಎಸ್ಟೇಟ್ಗೆ ಈ ಒಂದು ದೈತ್ಯ ಕಂಪನಿ ಏನಿದೆ ಅಲ್ವಾ, ಇದರ ಒಂದು ಜನ್ಮ ಸ್ಥಳದವರೆಗೆ ನಾವು ನೋಡ್ಕೊಂಬರೋಣ.
ನೋಡಿ, ಇದು ಇವತ್ತಿನ ನಿನ್ನೆ ಕತೆ ಅಲ್ಲ. 1800 ದಶಕಕ್ಕೆ ನಾವು ವಾಪಸ್ ಹೋಗ್ತಿದೀವಿ. The British ಬಾಂಬೆನ ಒಂದು ಬೂಮಿಂಗ್ ಪೋರ್ಟ್ ಸಿಟಿಯಾಗಿ ಟ್ರಾನ್ಸ್ಫರ್ ಮಾಡಿದ್ರು. ನೋಡಿ, ಭಾರತ ಚೈನಾ ಮತ್ತೆ ಬ್ರಿಟನ್ ಜೊತೆ ಒಪೀಮ್ ಹಾಗೂ ರಾ ಕಾಟನ್ ಟ್ರೇಡ್ ಮಾಡ್ತಿತ್ತು. ಇನ್ನು ಟ್ರೇಡ್ ಫ್ಲರಿಶ್ ಆದ ಹಾಗೆ ಮುಂಬೈ ಮಾಸಿವ್ ಸರ್ಪ್ಲಸಸ್ ಏನಿತ್ತು ಅದನ್ನ ಜನರೇಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತು. ಅಮೆರಿಕ ತರಹದ ಮಾರ್ಕೆಟ್ ಜೊತೆಗೆ ಕಾಂಪೀಟ್ ಮಾಡ್ತಿತ್ತು ಕೂಡ. ಈಗ ಟ್ರೇಡರ್ಸ್ ತಮ್ಮ ಒಂದು ಪ್ರಾಫಿಟ್ಸ್ ನಲ್ಲಿ ಇನ್ನೂ ಸ್ಕೇಲ್ ಅಪ್ ಮಾಡೋದಕ್ಕೆ ಎಲ್ಲೋ ಒಂದ್ ಕಡೆ ಬಯಸ್ತಾ ಇದ್ರು. ಅವರು ಯೋಚಿಸೋದಕ್ಕೂ ಕೂಡ ಶುರು ಮಾಡಿದ್ರು, ಯಾಕೆ ಕೇವಲ ಟ್ರೇಡ್ ಮಾತ್ರ ಬೇಕು, ಯಾಕೆ ಮ್ಯಾನುಫ್ಯಾಕ್ಚರಿಂಗ್ ಕಡೆ ಶಿಫ್ಟ್ ಆಗಬಾರ್ದು? ಇದೇ ಬ್ಯಾಕ್ವರ್ಡ್ ಇಂಟಿಗ್ರೇಷನ್ಸ್ ನ ಶುರು ಮಾಡೋದಕ್ಕೆ ಚಾನ್ಸ್ ಕೊಟ್ಟಿದ್ದು. ವರ್ಷಗಳ ಪ್ರಯತ್ನದ ನಂತರ 1854ನಲ್ಲಿ ಒಬ್ಬ ಪಾರ್ಸಿ ಈ ಕ್ಯಾಪಿಟಲಿಸ್ಟ್ ಏನಿದ್ದ ಅಲ್ವಾ, ಅವನು Mumbai ನ ಮೊದಲ ಒಂದು ಮಾಡರ್ನ್ ಟೆಕ್ಸ್ಟೈಲ್ ಮಿಲ್ ಸೆಟಪ್ ಮಾಡಿದ್ರು ಕೂಡ, the Bombay Spinning and Weaving Company ಅಂತ. ಇದು ಬ್ರಿಟಿಷರಿಗೆ ಒಂದು ವಿನ್ ವಿನ್ ಆಗಿತ್ತು. ಅವರು ಹೆಚ್ಚು ಜನ ಒಂದು ಬಾಂಬೆಯಲ್ಲಿ ಸೆಟಲ್ ಆಗಬೇಕು ಅಂತಲೂ ಕೂಡ ಬಯಸ್ಕೊಂಡಿದ್ರು. ಸೊ ಅವ್ರು ಏನ್ ಮಾಡ್ತಿದ್ರು, ಮಿಲ್ಸ್ ಸೆಟಪ್ ಮಾಡೋದಕ್ಕೆ ತುಂಬಾ ಕಡಿಮೆ ರೇಟ್ಸ್ ನಲ್ಲಿ ಲ್ಯಾಂಡ್ ಅನ್ನ ಲೀಸ್ ಕೊಡೋದಕ್ಕೂ ಸಹ ಶುರು ಮಾಡ್ಕೊಂಡ್ರು. ಸ್ವಲ್ಪ ಸಮಯದಲ್ಲೇ ಅಂದ್ರೆ 1900ರ ಹೊತ್ತಿಗೆ ಬಾಂಬೆಯಲ್ಲಿ 138ಕ್ಕೂ ಹೆಚ್ಚು ಟೆಕ್ಸ್ಟೈಲ್ ಮಿಲ್ಸ್ ಇದ್ವು. ಅಲ್ಲಿ 1 ಲಕ್ಷಕ್ಕೂ ಹೆಚ್ಚು ವರ್ಕರ್ಸ್ ಕೆಲಸ ಮಾಡ್ತಿದ್ರು. ಒಂದು ಪಾಯಿಂಟ್ ನಲ್ಲಿ ಬಾಂಬೆಯ ವರ್ಕಿಂಗ್ ಪಾಪ್ಯುಲೇಷನ್ಸ್ ನಾವು ನೋಡಿದಾಗ ಮೂರರಲ್ಲಿ ಎರಡು ಭಾಗ ಮಿಲ್ಸ್ಗಳಲ್ಲೇ ಎಂಪ್ಲಾಯ್ಡ್ ಆಗಿತ್ತು. ಇನ್ನು 1947ರಲ್ಲಿ ಭಾರತಕ್ಕೆ ಈ ಒಂದು ಸ್ವಾತಂತ್ರ್ಯ ಸಿಕ್ಕಾದ ಮೇಲೆ ಬಾಂಬೆಯ ಮಿಲ್ಸ್ ಆಪರೇಟ್ ಆಗೋದನ್ನ ಮುಂದುವರ್ಸಿದ್ರು ಕೂಡ. ಆದ್ರೆ ಇಲ್ಲೊಂದು ವಿಷಯ ಇದೆ ನೋಡಿ, ಈ ಮಿಲ್ಸ್ ಕೇವಲ ಒಂದು ಎಕನಾಮಿಕ್ ಇಂಜಿನ್ ಆಗಿರ್ಲಿಲ್ಲ, ಅದು ಈ ಸಿಟಿಯ ಐಡೆಂಟಿಟಿ ಏನಿದೆ ಅಲ್ವಾ ಅದರ ಒಂದು ಕೋರ್ ಭಾಗವಾಗಿತ್ತು. ಆಮೇಲೆ ಬಂತು ನೋಡಿ 1980ರ ದಶಕ, ಮತ್ತೆ ಒಂದು ವಿಷಯಗಳು ಬದಲಾಗೋದಕ್ಕೂ ಸಹ ಶುರು ಮಾಡ್ಕೊಂಡ್ವು. ಹೆಚ್ಚಿನ ಮಿಲ್ಸ್ ಓನರ್ಸ್ ಔಟ್ಡೇಟೆಡ್ ಟೆಕ್ನಾಲಜಿ ಮೇಲೆ ಓಡ್ತಿದ್ರು, ಮತ್ತೆ ಒಂದು ಗ್ಲೋಬಲ್ ಕಾಂಪಿಟೇಷನ್ ಕೂಡ ತುಂಬಾ ಜಾಸ್ತಿ ಆಗ್ತಿತ್ತು. ಹಾಗೇನೆ ಈ ಒಂದು ವರ್ಕರ್ಸ್ ಎಲ್ಲ ಯಾರಿದ್ರು ಕೂಡ ಅವರು ತುಂಬಾ ಕಡಿಮೆ ಸಂಬಳದಿಂದ ಮತ್ತೆ ವರ್ಕಿಂಗ್ ಕಂಡೀಷನ್ಸ್ಗಳಿಂದ ತುಂಬಾ ಫ್ರಸ್ಟ್ರೇಟೆಡ್ ಆಗೋಗ್ಬಿಟ್ಟಿದ್ರು. ಇದರ ಪರಿಣಾಮವಾಗಿ 1982ರಲ್ಲಿ 2.5 ಲ್ಯಾಕ್ಸ್ಗೂ ಹೆಚ್ಚು workers Great Bombay Textile Strikes ಅಂತ ಪ್ರಸಿದ್ಧವಾದ ಮುಷ್ಟರಕ್ಕೆ ಇಳ್ದೋದ್ರು. ಈ ಸ್ಟ್ರೈಕ್ ನಂತರ 25 ಮಿಲ್ಸ್ಗಳನ್ನ ಅಂದ್ರೆ ಸಿಕ್ ಅಂತ ಡಿಕ್ಲೇರ್ ಮಾಡಿ ನ್ಯಾಷನಲ್ ಟೆಕ್ಸ್ಟೈಲ್ ಕಾರ್ಪೊರೇಷನ್ ಮತ್ತೆ ಮೆಟಲ್ ಸ್ಕ್ರಾಪ್ ಟ್ರೇಡ್ ಕಾರ್ಪೊರೇಷನ್ಸ್ಗೆ ವಹಿಸಲಾಯಿತು. ಎಲ್ಲ ರೀಸ್ಟ್ರಕ್ಚರಿಂಗ್ ನಂತರ ಕೇವಲ 32 ಪ್ರೈವೇಟ್ ಮಿಲ್ಸ್ ಮಾತ್ರ ಆಪರೇಷನಲ್ಗಳಾಗಿ ಉಳಿದುಕೊಂಡಿದ್ದು. ಹಾಗೆ ಕಾಲಕ್ರಮೇಣ ಇವೂ ಸಹ ಕಾರ್ಯನಿರ್ವಹಿಸೋದನ್ನ ನಿಲ್ಲಿಸ್ಬಿಟ್ರು. ಅಂದ್ರೆ ಈ ಮಿಲ್ಸ್ಗಳು ಆಕ್ರಮಿಸಿದ್ದ 595 acres of land ಈಗ ಅನ್ಯೂಸ್ಡ್ ಆಗಿ ಕೂತಿತ್ತು ಗೊತ್ತಾ. ಇನ್ನು ಅಡಗಿದ ಲ್ಯಾಂಡ್ ವ್ಯಾಲ್ಯೂನ ಅರಿವು ತಿಳ್ಕೊಂಡಾಗ ಈಗ ಇಲ್ಲೇ ವಿಷಯಗಳು ಇಂಟ್ರೆಸ್ಟಿಂಗ್ ಆಗ್ತಾ ಹೋಗೋದು ನೋಡಿ. ಕೆಲವು ಕಾನ್ಸ್ಪಿರಸಿ ಥಿಯರೀಸ್ ಪ್ರಕಾರ ಮಿಲ್ ಓನರ್ಸ್ ತಮ್ಮ ಒಂದು ಲ್ಯಾಂಡ್ ನ ನಿಜವಾದ ವ್ಯಾಲ್ಯೂನ ಅರ್ಥಕೊಳ್ಳೋದಕ್ಕೆ ಶುರು ಮಾಡ್ಕೊಂಡಿದ್ರು ಕೂಡ. ನೋಡಿ, ಈ ಮಿಲ್ಸ್ಗಳು ಸೆಂಟ್ರಲ್ ಮುಂಬೈನಲ್ಲಿ ಇದ್ರೂ ಕೂಡ ಇದೊಂದು ಸೌತ್ ಮುಂಬೈನ ಸಬ್ರಬ್ಸ್ಗಳಿಗೆ ಕನೆಕ್ಟ್ ಮಾಡೋ ಝೋನ್, ಅಂದ್ರೆ ಇದೊಂದು ಪ್ರೈಮ್ ರಿಯಲ್ ಎಸ್ಟೇಟ್ ಅಂತ. ತಮ್ಮ ಮಿಲ್ಸ್ಗಳನ್ನ ಅಪ್ಗ್ರೇಡ್ ಮಾಡೋ ಬದಲು ಏನ್ ಮಾಡ್ತಾರೆ ಓನರ್ಸ್ಗಳು, ತಮ್ಮ ಒಂದು ಟೆಕ್ಸ್ಟೈಲ್ ಆಪರೇಷನ್ಸ್ಗಳನ್ನ ಸಣ್ಣ ಟೌನ್ಸ್ಗಳಿಗೆ ಡೈವರ್ಟ್ ಮಾಡಿದ್ರು ಅಂತ ಆರೋಪ ಇದೆ. ಮತ್ತೆ ತಮ್ಮ ಈ ಒಂದು ಮಿಲ್ ಲ್ಯಾಂಡ್ ನ ಡೆವಲಪ್ ಮಾಡೋದಕ್ಕೆ ಅಥವಾ ಸೆಲ್ ಮಾಡೋದಕ್ಕೆ ಒಂದು ಚಾನ್ಸ್ಗಾಗಿ ಕೂಡ ಕಾಯ್ತಾ ಇದ್ರು. ಸತ್ಯ ಯಾವುದೇ ಇರಲಿ, ಇದು Mumbai ನ ಟ್ರಾನ್ಸಿಷನ್ ನ ಶುರು ಮಾಡ್ಕೊಂಡಿತ್ತು. ಅಂದ್ರೆ ಒಂದು ರೆವಲ್ಯೂಷನ್ ಅಂತ ಹೇಳ್ಬೋದು. ಒಂದು ಇಂಡಸ್ಟ್ರಿಯಲ್ ಹಬ್ ನಿಂದ ಫೈನಾನ್ಷಿಯಲ್ ಕ್ಯಾಪಿಟಲ್ ಆಗಿ ಬದಲಾಗೋದು. ನೋಡಿ, ಇಲ್ಲೆಲ್ಲ ಬೇಕಾಗಿದ್ದು ಕೇವಲ ಸಮಯ ಮತ್ತೆ ಅನುಕೂಲಕರವಾದ ಕಾನೂನುಗಳು ಮಾತ್ರ. ಆಗ ನಾವು ಮಾತಾಡ್ತಿದ್ದಿದ್ದು 1970s ಮತ್ತೆ 1980s. ಈ ರಿಯಲ್ ಎಸ್ಟೇಟ್ ಲಾಸ್ ಅಷ್ಟೊಂದು ಕ್ಲಿಯರ್ ಕಟ್ ಆಗಿರಲಿಲ್ಲ, ಮತ್ತೆ ಅವುಗಳಲ್ಲಿ ಹಲವು ಒಂದು ಮಿಲ್ ಲ್ಯಾಂಡ್ ಡೆವಲಪ್ ಆಗೋದನ್ನ ರಿಸ್ಟ್ರಿಕ್ಟ್ ಮಾಡ್ತಿದ್ವು ಕೂಡ. ನೋಡಿ, ಇನ್ನು ಲ್ಯಾಂಡ್ ಅನ್ನ ನೋಡಿದಾಗ ಭೂಮಿ ಅಂತ ಏನ್ ಹೇಳ್ತೀವಿ ಅದು ಫ್ರೀ ಆಗಿತ್ತು. ಟೆಕ್ನಿಕಲಿ ಈ ಒಂದು ಲ್ಯಾಂಡ್ ಲೀಸ್ ಹೋಲ್ಡ್ ಆಗ್ತಿತ್ತು ಕೂಡ. ಆದ್ರೆ ರಿಯಾಲಿಟಿಯಲ್ಲಿ ಮಿಲ್ ಓನರ್ಸ್ ಅದಕ್ಕೆ ಹೆಚ್ಚು ಕಡಿಮೆ ಏನು ಕೂಡ ಪೇ ಮಾಡ್ತಿರ್ಲಿಲ್ಲ. ಈ ಎಕ್ಸಾಂಪಲ್ ತಗೊಳ್ಳಿ, 2005ರಲ್ಲಿ ಈ ಒಂದು ಲೋವರ್ ಪ್ಯಾರಲ್ ನಲ್ಲಿ ನಾವು ನೋಡಿದಾಗ ಸುಮಾರು 2.5 lakhs square feet ಹೊಂದಿದ್ದ ಈ ಒಂದು ಶ್ರೀ ಶಕ್ತಿ ಮಿಲ್ಸ್ ಮುನಿಸಿಪಲ್ ಕಾರ್ಪೊರೇಷನ್ಸ್ಗೆ ರೆಂಟ್ ಆಗಿ ವರ್ಷಕ್ಕೆ ಕೇವಲ 1873 ಕೊಡ್ತಿತ್ತು. ಅಂದ್ರೆ ಪ್ರತಿ ಸ್ಕ್ವೇರ್ ಫುಟ್ಗೆ ವರ್ಷಕ್ಕೆ ಒಂದು ಪೇಸಾಗಿಂತಲೂ ಕಡಿಮೆ. ಅಥವಾ ಒಂದು ಸಿಂಪ್ಲೆಕ್ಸ್ ಮಿಲ್ಸ್ ನ ಉದಾಹರಣೆಗೆ ನಾವು ತಗೊಂಡಾಗ ಅದು 80,000 ಸ್ಕ್ವೇರ್ ಫೀಟ್ ಆಫ್ ಲ್ಯಾಂಡ್ ಅನ್ನ ಹೊಂದಿತ್ತು. ಮತ್ತೆ ರೆಂಟ್ಗಾಗಿ ವರ್ಷಕ್ಕೆ ಗ್ರ್ಯಾಂಡ್ ಟೋಟಲ್ ಅಂತ ಕೇವಲ 48 ರೂಪಾಯಿ ಕೊಡ್ತಿತ್ತು ಅಷ್ಟೇ. ಅಂದ್ರೆ ಕೇವಲ 48 ರೂಪಾಯಿ. ಲೀಗಲ್ ಟ್ವಿಸ್ಟ್ ಅನ್ನು ನಾವು ನೋಡಿದಾಗ 1/3 ಶೇರ್ನಿಂದ 86% ಲ್ಯಾಂಡ್ ಓನರ್ಶಿಪ್ ಅವರಿಗೆ ನಡೀತಾ ಇದ್ದಿದ್ದು. ಕಾಲಕ್ರಮೇಣ ಈ municipal corporation mill land develop ಮಾಡೋದಕ್ಕೆ ಪರ್ಮಿಷನ್ ಕೊಡೋದಕ್ಕೂ ಕೂಡ ಶುರು ಮಾಡ್ತು. ಆದರೆ ಇಲ್ಲೊಂದು ಟ್ವಿಸ್ಟ್ ಇತ್ತು. 1919ರಲ್ಲಿ ನಾವು ನೋಡಿದಾಗ ಡೆವಲಪ್ಮೆಂಟ್ ಕಂಟ್ರೋಲ್ ರೂಲ್ಸ್ ಇಂಟ್ರೊಡ್ಯೂಸ್ ಮಾಡಲಾಯಿತು ಕೂಡ. ಅವುಗಳ ಪ್ರಕಾರ ಈ ಮಿಲ್ ಓನರ್ಸ್ ತಮ್ಮ ಒಂದು ಲ್ಯಾಂಡ್ ನ ಮೂರು ಭಾಗಗಳಾಗಿ ಡಿವೈಡ್ ಮಾಡಬೇಕಾಗಿತ್ತು. 1/3 ಪಾರ್ಕ್ಸ್ ನಾವು ನೋಡಿದಾಗ ಈ ತರದ ಪಬ್ಲಿಕ್ ಆಮ್ಯುನಿಟೀಸ್ ಗಳಿಗಾಗಿ ಇವರು ಡಿವೈಡ್ ಮಾಡ್ತಿದ್ರು. ಇನ್ನು 1/3 MHADAಗೆ, ಅಂದ್ರೆ ಮಿಲ್ ವರ್ಕರ್ಸ್ಗೆ ಹೌಸಿಂಗ್ ಬಿಲ್ಡ್ ಮಾಡೋದಕ್ಕೆ, ಮತ್ತೆ ಉಳಿದ 1/3 ಅವರು ತಮಗೆ ಬೇಕಾದ ಹಾಗೆ ಡೆವಲಪ್ ಮಾಡಬಹುದಾಗಿತ್ತು. ನೋಡಿ, ಇದು ಕೇಳೋದಕ್ಕೆ ತುಂಬಾ ಫ್ಯಾನ್ಸಿ ಮತ್ತೆ ತುಂಬಾ ಚೆನ್ನಾಗಿ ಕೂಡ ಅನ್ಸುತ್ತೆ. ಮಿಲ್ಸ್ಗಳಿಗೆ ತಮ್ಮ ಜೀವನ ಮುಡುಪಾಗಿಟ್ಟ ವರ್ಕರ್ಸ್ಗಳಿಗೆ ಮನೆಗಳಿಗೂ ಕೂಡ ಸಿಕ್ಕಿದ್ವು. ಇನ್ನು ಸಿಟಿಗೆ ಪಬ್ಲಿಕ್ ಇನ್ಫ್ರಾಸ್ಟ್ರಕ್ಚರ್ನ ನಾವು ನೋಡಿದಾಗ ಅದು ಕೂಡ ಚೆನ್ನಾಗಿ ನಡೀತಿತ್ತು. ಮತ್ತೆ ಓನರ್ಸ್ಗಳಿಗೂ ಕೂಡ ತುಂಬಾ ಚೆನ್ನಾಗಿರುವಂತಹ ಶೇರ್ ಸಹ ಸಿಗ್ತಾ ಇತ್ತು. ನೋಡಿ, ಇದೆಲ್ಲ ಮಾಡ್ತಿದ್ದಂತಹ ಮಿಲ್ ಓನರ್ಸ್ಗಳು ಖುಷಿಯಾಗಿರ್ತಿರ್ಲಿಲ್ಲ. ಅವರು ಈ ಅಮ್ಯಾಂಡ್ಮೆಂಟ್ಸ್ಗಳಿಗಾಗಿನೇ ಪುಷ್ ಮಾಡ್ತಿದ್ರು. ಮತ್ತೆ 2001ರಲ್ಲಿ ನಾವು ನೋಡಿದಾಗ ಅವರಿಗೆ ಒಂದನ್ನ ಪಡ್ಕೊಂಡ್ರು ಕೂಡ, ಹೊಸ ಅಮ್ಯಾಂಡ್ಮೆಂಟ್. ಈ 1/3, 1/3, 1/3 ಸ್ಪ್ಲಿಟ್ ಕೇವಲ ಓಪನ್ ಲ್ಯಾಂಡ್ಗೆ ಮಾತ್ರ ಅಪ್ಲೈ ಆಗತ್ತೆ ಅಂತ ಹೇಳಿದ್ರು. ಈಗಾಗಲೇ ಬಿಲ್ಡ್ ಮಾಡಿರೋ ಲ್ಯಾಂಡ್ಗೆ ಖಂಡಿತವಾಗ್ಲೂ ಕೂಡ ಇದು ಅಪ್ಲಿಕೇಬಲ್ ಆಗಲ್ಲ. ಈ ಒಂದೇ ಚೇಂಜ್ ತಕ್ಕಡಿಯನ್ನ ಪೂರ್ತಿ ವಾಲಿಸ್ತು. 33% ಲ್ಯಾಂಡ್ ಪಡ್ಕೊಳ್ಳೋ ಬದಲು ಈ ಮಿಲ್ ಓನರ್ಸ್ ಈಗ ಡೆವಲಪ್ಮೆಂಟ್ಗಳಿಗಾಗಿ 86% ಆಫ್ the land ನ ಪಡ್ಕೊಂಡ್ರು. ಕೇವಲ 8% ಪಬ್ಲಿಕ್ ಯೂಸ್ಗೆ ಹೋಯ್ತು, ಮತ್ತೆ 6% ವರ್ಕರ್ ಹೌಸ್ಗೆ. ಹಾಗೇನೆ ಈ ಗೇಮ್ ಚೇಂಜ್ ಆದ ಮೂಮೆಂಟ್ ಇಲ್ಲಿ ಬರುತ್ತೆ ಅಂತ ಗೊತ್ತಾಗುತ್ತೆ ನೋಡಿ. ಇನ್ನು mill owners real estate tycoons ಆದ್ರು ನೋಡಿ. ನೋಡಿ, ಲಾಸ್ ಫೇವರಬಲ್ ಆದ ತಕ್ಷಣ mill owners real estate developers ಆಗಿ ಬದಲಾದ್ರು. ಇದು ವಿಶೇಷವಾಗಿ Wadias, Birlas ಮತ್ತೆ Raymond ಗ್ರೂಪ್ಗೆ ಬೆನಿಫಿಟ್ ಆಯ್ತು. ಬನ್ನಿ ಅವರನ್ನ ಒಂದೊಂದಾಗಿ ನೋಡ್ಕೊಂಬರೋಣ.
Wadias group ship building ನಿಂತ ತುಂಬಾ ಸ್ಕೈ ಸ್ಕ್ರೇಪರ್ಸ್ನವರೆಗೆ ನೋಡಿದಾಗ ಈ ವಾಡಿಯಾಗಳು Mumbai ನ ಅತಿ ಹಳೆಯ ಬಿಸ್ನೆಸ್ ಫ್ಯಾಮಿಲೀಸ್ಗಳಲ್ಲಿ ಒಂದು. ನಿಜ ಹೇಳಬೇಕು ಅಂತಂದ್ರೆ 1700 ದಶಕದಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ತಮಗಾಗಿ ಶಿಪ್ಸ್ನ ಬಿಲ್ಡ್ ಮಾಡೋದಕ್ಕೆ ಲವ್ಜಿ ನಸ್ರೀನ್ ವಾನ್ಜಿ ವಾಡಿಯರನ್ನ ಬಾಂಬೆಗೆ ಆಹ್ವಾನಿಸಿ ಕಾಲಕ್ರಮೇಣ ಈ ಫ್ಯಾಮಿಲಿ ಒಂದು ಡೈವರ್ಸಿಫೈಡ್ ಸಾಮ್ರಾಜ್ಯವನ್ನೇ ಕಟ್ತು. ಬ್ರಿಟಾನಿಯಾದಿಂದ ಹಿಡಿದು ಬಾಂಬೆ ಬರ್ಮಾ ಟ್ರೇಡಿಂಗ್ ಕಂಪನಿ ತನಕ ಅವರು Mumbai ನಲ್ಲಿ ಸುಮಾರು 700 ಎಕರ್ಸ್ ಆಫ್ ಲ್ಯಾಂಡ್ ಕೂಡ ಅಕ್ವೈರ್ ಮಾಡ್ಕೊಂಡಿದ್ರು. ಅದರ ದೊಡ್ಡ ಭಾಗ ನೋಡಿದಾಗ ಅವರ ಟೆಕ್ಸ್ಟೈಲ್ ಬಿಸ್ನೆಸ್ ಇಂದ ಬಂದಿರೋದು. ಸುಮಾರು 2005ರಿಂದ ಹಿಡಿದು 6ರಲ್ಲಿ ಅವರು ತಮ್ಮ ಒಂದು ಮಿಲ್ ಲ್ಯಾಂಡ್ಸ್ಗಳನ್ನ ಡೆವಲಪ್ ಮಾಡೋದಕ್ಕೆ ಶುರು ಮಾಡಿದ್ರು. ಮತ್ತೆ 2011ರಲ್ಲಿ ಅಫಿಷಿಯಲಿ ರಿಯಲ್ ಎಸ್ಟೇಟ್ಗೆ ತಮ್ಮ ಎಂಟ್ರಿ ಕೊಡ್ತಾ ಇದೀವಿ ಅಂತ ಅನೌನ್ಸ್ ಮಾಡಿದ್ರು ಕೂಡ. Raymond ಗ್ರೂಪ್ಸ್ ನಾವು ನೋಡಿದಾಗ ಟೆಕ್ಸ್ಟೈಲ್ ನಿಂದ ಟವರ್ಸ್ ವರೆಗೆ, ಅಂದ್ರೆ ಈ ಒಂದು Singhania ಫ್ಯಾಮಿಲಿ Raymond ಮಿಲ್ಸ್ ನ 1944ನಲ್ಲೇ ಅಕ್ವೈರ್ ಮಾಡ್ಕೊಂಡಿದ್ರು. ಇನ್ನು 2009 ಮತ್ತೆ 10ರಲ್ಲಿ ನಾವು ನೋಡಿದಾಗ ಗೌತಮ್ Singhania Raymond ನ ಒಂದು ಲ್ಯಾಂಡ್ ಡೆವಲಪ್ ಮಾಡೋದಕ್ಕೆ ಶೆಟ್ ಗ್ರೂಪ್ ಜೊತೆ ಪಾರ್ಟ್ನರ್ ಆದ್ರು. ಆದ್ರೆ ರೆಗ್ಯುಲೇಟರಿ ಹರ್ಡಲ್ಸ್ ಗಳಿಂದ ಪ್ರಾಜೆಕ್ಟ್ ಎಲ್ಲೋ ಒಂದ್ ಕಡೆ ಸ್ಟಾಲ್ ಆಯ್ತು. ಸೊ ಅವರು ತಮ್ಮ ಒಂದು 125 ಎಕರ್ಸ್ ಪ್ಲಾಟ್ಗೆ ಬೈಯರ್ಸ್ ಹುಡ್ಕೋದಕ್ಕೂ ಸಹ ಶುರು ಮಾಡ್ಕೊಂಡ್ರು. ಆದ್ರೆ ಯಾರೂ ಸಿಗ್ಲಿಲ್ಲ. ಕೊನೆಗೆ ಅದನ್ನ ತಾವೇ ಡೆವಲಪ್ ಮಾಡೋದಕ್ಕೆ ಡಿಸೈಡ್ ಮಾಡಿದ್ರು. ಮತ್ತೆ 2019ರಲ್ಲಿ Raymond ಅಫಿಷಿಯಲಿ ರಿಯಲ್ ಎಸ್ಟೇಟ್ ಮಾರ್ಕೆಟ್ಗೆ ಎಂಟ್ರಿ ಆಯಿತು. Birla ಗ್ರೂಪ್ ಲೀಗಲ್ ಬ್ಯಾಟಲ್ಸ್ ನಿಂದ ರಿಯಲ್ ಎಸ್ಟೇಟ್ ನ ವಿನ್ಸ್ ವರೆಗೆ. ನೋಡಿ, ಬಿರ್ಲಾಗಳ ಒಂದು ಸೆಂಚುರಿ ಮಿಲ್ಸ್ ನ ನಾವು ನೋಡಿದಾಗ 30 ಏಕರ್ಸ್ ಆಫ್ ಲ್ಯಾಂಡ್ ಮೇಲೆ ಸೆಟಪ್ ಆಗಿತ್ತು. ಇಂಟ್ರೆಸ್ಟಿಂಗ್ ಅಂದ್ರೆ ಇಲ್ಲಿ ಈ 10 ಎಕರ್ಸ್ ಏನಿದೆ ಅಲ್ವಾ, ವಾಡಿಯಾಸ್ಗಳಿಂದ 999 ವರ್ಷಗಳ ಕಾಲ ಲೀಸ್ಡ್ ಆಗಿದ್ದಿದ್ದು. ಇತ್ತೀಚೆಗೆ ಅಂದ್ರೆ ಈ ಒಂದು ರೀಸೆಂಟ್ ಟೈಮ್ಸ್ಗಳ ವರ್ಷಗಳಲ್ಲಿ ನಾವು ನೋಡಿದಾಗ ಎರಡೂ ಫ್ಯಾಮಿಲೀಸ್ ಈ ಲ್ಯಾಂಡ್ಗಾಗಿ ಲಾಂಗ್ ಲೀಗಲ್ ಬ್ಯಾಟಲ್ಸ್ಗಳಲ್ಲಿ ಲಾಕ್ ಆಗಿದ್ವು ಕೂಡ. ಕೊನೆಗೆ ಕಳೆದ ವರ್ಷ ಸೆಪ್ಟೆಂಬರ್ 2024ರಲ್ಲಿ ಆದಿತ್ಯ Birla ರಿಯಲ್ ಎಸ್ಟೇಟ್ 1100 ಕೋಟಿಯನ್ನ ಪೇ ಮಾಡಿಕೊಂಡು ಲ್ಯಾಂಡ್ನ ಫುಲ್ ಟೈಟಲ್ ರೈಟ್ಸ್ ಏನಿದೆ ಅಲ್ವಾ ಅದನ್ನ ಅಕ್ವೈರ್ ಮಾಡ್ಕೊಂಡ್ರು. 2016ರಲ್ಲಿ ತಮ್ಮ ಒಂದು ರಿಯಲ್ ಎಸ್ಟೇಟ್ ಆರ್ಮ್ಸ್ನ ಅಫಿಷಿಯಲಿ ಲಾಂಚ್ ಮಾಡೋದಕ್ಕೆ ಮುಂಚೆನೆ ಬಿರ್ಲಾಸ್ ಈ ಒಂದು ಸೆಂಚುರಿ ಮಿಲ್ಸ್ ಲ್ಯಾಂಡ್ ಮೇಲೆ ಈಗಾಗಲೇ 2 ಕಾರ್ಪೊರೇಟ್ ಬಿಲ್ಡಿಂಗ್ಸ್ ಅನ್ನ ಕಟ್ಟಿದ್ರು. ಆ ಎಕ್ಸ್ಪೀರಿಯನ್ಸ್ ಅವರ ಒಂದು ರಿಯಲ್ ಎಸ್ಟೇಟ್ ಜರ್ನಿಗೆ ಎಲ್ಲೋ ಒಂದ್ ಕಡೆ ಫೌಂಡೇಶನ್ ಆಗಿ ಉಳ್ಕೊಂತು ನೋಡಿ. ಕೇವಲ ದೊಡ್ಡ ಬಿಸ್ನೆಸ್ ಹೌಸ್ಗಳಷ್ಟೇ ಅಲ್ಲ, ಬೇರೆಯವರು ಕೂಡ ಇದರಿಂದ ಲಾಭವನ್ನ ಪಡ್ಕೊಂಡ್ರು. ಬೇರೆ ಒಂದು ಮಿಲ್ ಓನರ್ಸ್ ಕೂಡ ಈ ಒಂದು ಟ್ರಾನ್ಸ್ಫಾರ್ಮೇಶನ್ ನೋಡಿದಾಗ ಕ್ಯಾಪಿಟಲೈಸ್ ಮಾಡ್ಕೊಂಡ್ರು ಅಂತ ಗೊತ್ತಾಗತ್ತೆ. ಅಂದ್ರೆ ಕಮಲಾ ಮಿಲ್ಸ್ ಮತ್ತೆ ಫಿನಿಕ್ಸ್ ಮಿಲ್ಸ್ ನ ಎಕ್ಸಾಂಪಲ್ ಆಗಿ ತಗೊಳ್ಳೋಣ. ಇಬ್ರು ತಮ್ಮ ಒಂದು ಟೆಕ್ಸ್ಟೈಲ್ ಮಿಲ್ಸ್ ಗಳನ್ನ ಐಕಾನಿಕ್ ಕಮರ್ಷಿಯಲ್ ಸ್ಪೇಸಸ್ ಮತ್ತೆ ಮಾಲ್ಸ್ ಗಳಿಗಾಗಿ ಕನ್ವರ್ಟ್ ಮಾಡಿದ್ರು. ಇವತ್ತು ಫಿನಿಕ್ಸ್ ಮಿಲ್ಸ್ ಈ ಒಂದು ಲಿಮಿಟೆಡ್ ಭಾರತದಾದ್ಯಂತ 12 ಮೇಜರ್ ಮಾಲ್ಸ್ ನ ಆಪರೇಟ್ ಮಾಡುತ್ತೆ. ಇನ್ನು ಫಿನಿಕ್ಸ್ ಪಲಾಡಿಯಂ ನ ನಾವು ನೋಡಿದಾಗ ಈ ಒಂದು ಫಿನಿಕ್ಸ್ ಮಾರ್ಕೆಟ್ ಸಿಟಿ ಮತ್ತೆ ಫಿನಿಕ್ಸ್ ಮಾಲ್ ಆಫ್ ಏಷ್ಯಾ ಸೇರ್ಕೊಂಡಂತೆ ಇದೆಲ್ಲನೂ ಕೂಡ ಇದರಲ್ಲೇ ಬರೋದು. ನೋಡಿ, Mumbai ನ ಇಂಡಸ್ಟ್ರಿಯಲ್ ಈ ಒಂದು ಭೂತಕಾಲವನ್ನ ನಾವು ನೋಡಿದಾಗ ಅದರ ರಿಯಲ್ ಎಸ್ಟೇಟ್ ಭವಿಷ್ಯಕ್ಕೆ ಎಲ್ಲೋ ಒಂದ್ ಕಡೆ ಬುನಾದಿ ಆಗಿದೆ ಅಂತ ಗೊತ್ತಾಗತ್ತೆ. ಈ Mumbai ನ ಟೆಕ್ಸ್ಟೈಲ್ ಇಂಡಸ್ಟ್ರಿಯ ಡಿಕ್ಲೈನ್ ಕೇವಲ ಒಂದು ಎಕನಾಮಿಕ್ ಶಿಫ್ಟ್ ಆಗಿರಲಿಲ್ಲ, ಅದು ಭಾರತದ ಅತಿ ದೊಡ್ಡ ರಿಯಲ್ ಎಸ್ಟೇಟ್ ಟ್ರಾನ್ಸ್ಫಾರ್ಮೇಶನ್ಗೆ ಲಾಂಚ್ ಪ್ಯಾಡ್ ಆಯಿತು. ಮತ್ತೆ ಇದೆಲ್ಲದರ ಒಂದು ಕೇಂದ್ರ ಬಿಂದು ಅಲ್ಲಿ ಇದ್ದಿದ್ದು ಅದೇ ಲೆಗಸಿಯ ಬಿಸ್ನೆಸ್ ಹೌಸಸ್ ಅಂತ ಹೇಳ್ಬೋದು. ಒಂದು ಕಾಲದಲ್ಲಿ ಮಿಲ್ ಓನರ್ಸ್ ಈಗ ಮುಂಬೈ ಸ್ಕೈ ಲೈನ್ ನ ರೂಪಿಸ್ತಿರೋ ಒಂದು ರಿಯಲ್ ಎಸ್ಟೇಟ್ ಜಾಯಿಂಟ್ಸ್ ಆಗಿದ್ರು.
ನೋಡಿ, ಗೋದ್ರೇಜ್ ವಿಕ್ರೋಲಿಯನ್ನ ಡೆವಲಪ್ ಮಾಡೋದಕ್ಕೆ ಶುರು ಮಾಡಿದಾಗ ಕಂಪನಿ ಇನ್ನೂ ಕೂಡ ಬೋಲ್ಡರ್ ಮೂವ್ಸ್ ಅನ್ನ ಮಾಡೋಕೆ ಶುರು ಮಾಡ್ತು. ಅಂದ್ರೆ 2018 ಮತ್ತೆ 19ರಲ್ಲಿ ಅದು ಪ್ರಿಫರೆನ್ಷಿಯಲ್ ಇಶ್ಯೂಸ್ ಮೂಲಕ 1000 ಕೋಟಿ ರೇಸ್ ಮಾಡ್ಕೊಳ್ತು. ಆಮೇಲೆ 2019 ಮತ್ತೆ 20ರಲ್ಲಿ ಕ್ವಾಲಿಫೈಡ್ ಇನ್ಸ್ಟಿಟ್ಯೂಷನಲ್ ಈ ಒಂದು ಪ್ಲೇಸ್ಮೆಂಟ್ ಮೂಲಕ ಇನ್ನು 2100 ಕೋಟಿಯನ್ನ ರೇಸ್ ಮಾಡ್ತು ಕೂಡ. ಇನ್ನು 2017ರಲ್ಲಿ ರೆರಾದ ಇಂಟ್ರೊಡಕ್ಷನ್ ನೋಡಿದಾಗ ಫಾರ್ಮಲ್ ಮತ್ತೆ ಆರ್ಗನೈಸ್ಡ್ ಪ್ಲೇಯರ್ಸ್ಗೆ ಒಂದು ಹ್ಯೂಜ್ ಅಡ್ವಾಂಟೇಜ್ ಅನ್ನ ಕೊಡ್ತು. ಅಂದ್ರೆ ಹಲವಾರು ಒಂದು ನಾನ್ ಸೀರಿಯಸ್ ಮತ್ತೆ ನಾನ್ ಕಾಂಪ್ಲಿಮೆಂಟ್ ಡೆವಲಪರ್ಸ್ ಮಾರ್ಕೆಟ್ನಿಂದ ಹೊರಹಾಕಲ್ಪಟ್ಟರು ಕೂಡ. ಇನ್ನು Godrej ಪ್ರಾಪರ್ಟೀಸ್ ನಾವು ನೋಡಿದಾಗ, ಅಂದ್ರೆ ಈ ಒಂದು ಪ್ರೆಸ್ ರಿಲೀಸ್ ಒಂದ್ರ ಪ್ರಕಾರ ಈ ಈಕ್ವಿಟಿ ರೇಸ್ ನ ಒಂದು ಕೌಂಟರ್ ಸೈಕ್ಲಿಕಲ್ ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿಯ ಅಡ್ವಾಂಟೇಜ್ ತಗೊಳ್ಳೋದಕ್ಕೆ ಸ್ಪೆಸಿಫಿಕಲಿ ಟೈಮ್ ಮಾಡಲಾಗ್ತಿದೆ. ಇನ್ನು NBFC crisis ನಿಂದ ತುಂಬಾ ವರ್ಸ್ಟ್ ಆದ ಕರೆಂಟ್ ಮಾರ್ಕೆಟ್ ಸಿಚುವೇಶನ್ ಅಲ್ಲಿ ನಾವು ನೋಡಿದಾಗ ನಮಗೆ ಒಂದು strong business development pipeline build ಮಾಡೋದಕ್ಕೆ ಒಂದು ರೇರ್ ಆಪರ್ಚುನಿಟಿನೂ ಕೂಡ ಕೊಡ್ತು. ತುಂಬಾ ಸಿಂಪಲ್ ಆದ ವರ್ಡ್ಸ್ ಅಲ್ಲಿ ಹೇಳಬೇಕು ಅಂತಂದ್ರೆ, ಹೆಚ್ಚಿನ ಡೆವಲಪರ್ ಸ್ಟ್ರಗಲ್ ಮಾಡ್ತಿದ್ದಾಗ ಈ ಒಂದು ಗೋದ್ರೇಜ್ ಕ್ಯಾಪಿಟಲ್ ರೇಸ್ ಮಾಡಿಕೊಂಡು ಅಗ್ರೆಸಿವ್ ಆದ ಒಂದು ಲ್ಯಾಂಡ್ ಅನ್ನ ಅಕ್ವೈರ್ ಮಾಡೋದಕ್ಕೆ ಶುರು ಮಾಡ್ತು ಅಂತ. ಮತ್ತೆ 2021ರಲ್ಲಿ real estate market cycle upward turn ತಗೊಂಡಾಗ ಗೋದ್ರೇಜ್ ಆ ಒಂದು ಅಲೆ ಮೇಲೆ ಸವಾರಿ ಮಾಡೋದಕ್ಕೆ ಪೂರ್ತಿಯಾಗಿ ರೆಡಿಯಾಗಿ ನಿಂತಿತ್ತು. ಇದರ ಪರಿಣಾಮ ಏನು? Q4 of FY 2025 ಅಲ್ಲಿ ನಾವು ನೋಡಿದಾಗ ಗೋದ್ರೇಜ್ ಮೊದಲ ಬಾರಿಗೆ ಸೇಲ್ ಬುಕಿಂಗ್ಸ್ ಅಲ್ಲಿ 10,000 ಕ್ರೋರ್ಸ್ ಅನ್ನ ದಾಟ್ತು. ಇದು ಕಳೆದ 3 ವರ್ಷಗಳಲ್ಲಿ 55% CAGR ಆಗಿದೆ. ಅಂದ್ರೆ ಇದರ ಬುಕಿಂಗ್ ವ್ಯಾಲ್ಯೂ ಪ್ರಕಾರ ತಾವೇ ಭಾರತದ ಲಾರ್ಜೆಸ್ಟ್ ರಿಯಲ್ ಎಸ್ಟೇಟ್ ಡೆವಲಪರ್ ಅಂತ ಅವರು ಕ್ಲೈಮ್ ಮಾಡ್ತಾರೆ. ಇನ್ನು ಗೋದ್ರೇಜ್ ಈಗ ಟಾಪ್ ರಿಯಲ್ ಎಸ್ಟೇಟ್ ಒಂದು ಜಾಯಿಂಟ್ಸ್ ಅಲ್ಲಿ ಬಂದಿದೆ ಅಂತ. ಅಂದ್ರೆ ಲೋಧಾ ಗ್ರೂಪ್ ಈ ಒಂದು Macrotech Developers, DLF, Prestige, Oberoi Realty ಮತ್ತೆ ಬ್ರಿಗೇಡ್ ನಡುವೆ ತನ್ನ ಒಂದು ಪೊಸಿಷನ್ ನ ತುಂಬಾ ಫರ್ಮ್ಲಿ ಸಿಮೆಂಟ್ ಮಾಡ್ಕೊಂಡಿದೆ. ಈ ಒಂದು ರೆವಿನ್ಯೂನ ನಾವು ನೋಡಿದಾಗ ಈ ವಿಷಯದಲ್ಲಿ ಗೋದ್ರೇಜ್ ಇನ್ನೂ ಕೂಡ ಈ ಕಂಪನಿಗಳ ಹಿಂದೆ ಇದೆ ಅಂತ ಗೊತ್ತಾಗುತ್ತೆ. ಆದ್ರೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ವಿಷಯದಲ್ಲಿ ಅದು ನಂಬರ್ಸ್ ನ ನೋಡಿದಾಗ 2 ಸ್ಪಾಟ್ಗೆ ಏರ್ಕೊಂಡಿದೆ ನೋಡಿ. ಹೌದು, ಅವರ ಒಂದು ROCE, return on capital employed ನ ನಾವು ನೋಡಿದಾಗ ಇನ್ನು 10%ಗಿಂತ ಕಡಿಮೆ ಇದೆ. ಇದು ಕಾಂಪಿಟೇಟರ್ಸ್ಗಿಂತ ತುಂಬಾ ಕಡಿಮೆ, ಅಂದ್ರೆ ಲೋವರ್ ಅಂತ ಗೊತ್ತಾಗುತ್ತೆ. ಆದ್ರೆ ಕಂಪನಿ ಇನ್ನೂ ಕೂಡ ಗ್ರೋತ್ ಫೇಸ್ ನಲ್ಲಿ ಇರೋದ್ರಿಂದ ಇದು ಎಕ್ಸ್ಪೆಕ್ಟೆಡ್ ವಿಷಯ ಅಂತ ಇಲ್ಲೇ ನೋಡೋದು ನೋಡಿ. ನಿಜ ಹೇಳ್ಬೇಕು ಅಂತಂದ್ರೆ ಗೋದ್ರೇಜ್ ಈಗ ಒಂದು ಪ್ಯಾನ್ ಇಂಡಿಯಾ ಬ್ರ್ಯಾಂಡ್ ಆಗೋ ಗುರಿಯನ್ನ ಹೊಂದ್ಕೊಂಡಿದೆ. ಭಾರತದಲ್ಲಿ ರಿಯಲ್ ಎಸ್ಟೇಟ್ ಇನ್ನೂ ಹೆಚ್ಚಾಗಿ ರೀಜನಲ್ ಆಗಿದ್ರೂ ಕೂಡ ಹೆಚ್ಚಿನ ಡೆವಲಪರ್ಸ್ ಕೇವಲ ಒಂದು ಅಥವಾ ಎರಡು ಸಿಟೀಸ್ಗಳಲ್ಲೇ ಡಾಮಿನೇಟ್ ಮಾಡ್ತಾ ಇದ್ದಾರೆ. ಇನ್ನು ಗೋದ್ರೇಜ್ ನೋಡಿದಾಗ ಭಾರತದ ಹಲವಾರು ಸಿಟಿಗಳಲ್ಲಿ ಡಾಮಿನೇಟ್ ಮಾಡ್ತಿರುವಂತಹ ಒಂದು ಬ್ರ್ಯಾಂಡ್ ಆಗುತ್ತೆ ಅಂತ ಗೊತ್ತಾಗುತ್ತೆ. ಅಂದ್ರೆ ಸ್ಕೇಲ್ ಅಪ್ ಮಾಡೋದಕ್ಕೆ ಬಯಸ್ತಿದ್ದಾರೆ. ಇದು ಆಪರೇಷನಲಿ ತುಂಬಾನೇ ಚಾಲೆಂಜಿಂಗ್ ಆದ ವಿಷಯ. DLF ಮತ್ತೆ ಪ್ರೆಸ್ಟೀಜ್ ತರದ ಕೆಲವೇ ಕೆಲವು ಪ್ಲೇಯರ್ಸ್ ಮಾತ್ರ 10ಕ್ಕೂ ಹೆಚ್ಚು ಸಿಟೀಸ್ಗಳಲ್ಲಿ ಇದನ್ನ ಮಾಡೋದ್ರಲ್ಲಿ ತುಂಬಾ ಸಕ್ಸಸ್ಫುಲ್ ಆಗಿರೋದು. ಅದರಲ್ಲಿ ಇವಾಗ ಈ ಕಂಪನಿನೂ ಕೂಡ ಸೇರ್ಕೊಳ್ಳುತ್ತೆ ನೋಡಿ. ಆದ್ರೆ ಅಪ್ಸೈಡ್ ತುಂಬಾ ಮಾಸಿವ್ ಆಗಿದೆ ಅಂತ ಗೊತ್ತಾಗುತ್ತೆ. ಗೋದ್ರೇಜ್ ಇದನ್ನ ಕ್ರ್ಯಾಕ್ ಮಾಡಿದ್ರೆ ಭಾರತದ ಅರ್ಬನ್ ಗ್ರೋತ್ ಎಲ್ಲೂ ಕೂಡ ಆಕ್ಸಿಲರೇಟ್ ಆಗುತ್ತೋ ಅಲ್ಲೆಲ್ಲಾನು ಅವರು ವೇಗವಾಗಿ ಸ್ಕೇಲ್ ಆಗ್ಬೋದು. ಇನ್ನು ಟಾಪ್ 3 ಡೆವಲಪರ್ಸ್ ನಡುವೆ ತನ್ನ ಪೊಸಿಷನ್ ನ ಸಾಲಿಫೈಡ್ ಮಾಡ್ಕೊಳ್ಳೋದಕ್ಕೆ ಗೋದ್ರೇಜ್ ಮತ್ತೊಮ್ಮೆ ಅಗ್ರೆಸಿವ್ ಆಗಿ ತಮ್ಮ ಫಂಡ್ಸ್ ಗಳನ್ನ ರೇಸ್ ಮಾಡ್ತಿದೆ.
ಕಳೆದ ವರ್ಷ ಡಿಸೆಂಬರ್ 2024ರಲ್ಲಿ ಕಂಪ್ನಿ QIP ಮೂಲಕ ಇನ್ನೂ 6,000 ಕೋಟಿನ ರೇಸ್ ಮಾಡ್ತು. ಇನ್ನು ಕರೆಂಟ್ ರಿಯಲ್ ಎಸ್ಟೇಟ್ ಬೂಮ್ ಅನ್ನ ನೋಡಿದಾಗ ಇನ್ನೂ ಹಲವು ವರ್ಷಗಳ ಕಾಲ ಮುಂದುವರಿಸುತ್ತೆ ಅನ್ನೋದು ಅವರ ಒಂದು ತುಂಬಾ ಸ್ಟ್ರಾಂಗ್ ಆದ ನಂಬಿಕೆ. ಬೇಸಿಕಲಿ Godrej ಒಂದು ಕನ್ಸರ್ವೇಟಿವ್ ಮತ್ತೆ ಅಸೆಟ್ ಲೈಟ್ ಮಾಡೆಲ್ಸ್ನೊಂದಿಗೆ ಶುರು ಮಾಡ್ಕೊಂಡಿದ್ದು. ಆದ್ರೆ ಒಮ್ಮೆ ಎಕ್ಸ್ಪೀರಿಯನ್ಸ್ ಬಿಲ್ಡ್ ಆದ್ಮೇಲೆ ಅದು ಸರಿಯಾದ ಸಮಯದಲ್ಲಿ ಅಗ್ರೆಸಿವ್ ಗ್ರೋತ್ ಸ್ಟ್ಯಾನ್ಸ್ಗೆ ಸ್ವಿಚ್ ಆಯ್ತು ನೋಡಿ. ಇದು ಈಗ ರಿಯಲ್ ಎಸ್ಟೇಟ್ಗೆ ಕಾಲಿಡ್ತಿರೋ ಬೇರೆ ಲೆಗಸಿ ಬಿಸ್ನೆಸ್ ಹೌಸ್ಗಳಿಗೆ ಒಂದು ಪ್ಲೇ ಬುಕ್ ಆಗ್ತಾ ಇದೆ. ಈಗ Raymond ರಿಯಾಲಿಟಿಯನ್ನೇ ಉದಾಹರಣೆಗೆ ತಗೊಳ್ಳಿ. ಅವರು ಸದ್ಯಕ್ಕೆ ಥೇನ್ನಲ್ಲಿ ತಮ್ಮದೇ ಆದ ಒಂದು ಮಿಲ್ ಲ್ಯಾಂಡ್ ಮಾತ್ರ ಡೆವಲಪ್ ಮಾಡ್ತಿದ್ದಾರೆ. ಅದಕ್ಕೆ 25,000 ಕೋಟಿ ರೆವಿನ್ಯೂ ಪೊಟೆನ್ಷಿಯಲ್ ಕೂಡ ಇದೆ. ನೀವು ಅವರ ಒಂದು ಇನ್ವೆಸ್ಟರ್ ಪ್ರೆಸೆಂಟೇಷನ್ ಅನ್ನ ನೋಡಿದ್ರೆ Raymond ಏನಿಲ್ಲ ಅಂದ್ರೂ ಕೂಡ 6 ಜಾಯಿಂಟ್ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ ಗಳನ್ನ ಕೂಡ ಕೈಗೆತ್ಕೊಂಡಿದೆ. ಹಾಗೆಲ್ಲ ನಾವು ನೋಡಿದಾಗ ಇದರ ಒಂದು ಎಸ್ಟಿಮೇಟೆಡ್ ರೆವಿನ್ಯೂ ಪೊಟೆನ್ಷಿಯಲ್ 14,000 ಕೋಟಿಗಳು. ನೋಡಿ, ನಿಮ್ಗೊಂದು ಕಾಂಟೆಕ್ಸ್ಟ್ ಕೊಡೋದಾದ್ರೆ Raymond ರಿಯಾಲಿಟಿಯ ರೆವಿನ್ಯೂ ನಾನು ನೋಡಿದಾಗ FY 2025 ನಲ್ಲಿ ಸುಮಾರು 2300 ಕ್ರೋರ್ಸ್ ಇತ್ತು. ಅಂದ್ರೆ 21.9% ಎಬಿಟಾ ಮಾರ್ಜಿನ್ಸ್ ಒಂದಿಗೆ. ಮತ್ತೆ ಕಂಪ್ನಿ ಬೇಗನೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಪ್ರತ್ಯೇಕವಾಗಿ ಅಂದ್ರೆ ಲಿಸ್ಟೆಡ್ ಆಗ್ತಾ ಇದೆ ಕೂಡ. ಸದ್ಯಕ್ಕೆ Raymond ನಾವು ನೋಡಿದಾಗ ಯಾವುದೇ ಹೊಸ ಲ್ಯಾಂಡ್ ಅಕ್ವೈರ್ನ ಮಾಡ್ತಿಲ್ಲ. ಆದ್ರೆ ಯಾರು ಗೊತ್ತು, ಬಹುಶಃ ಕೆಲವು ವರ್ಷಗಳಲ್ಲಿ ಅವರು Godrej ಮಾಡೆಲ್ನ ಫಾಲೋ ಮಾಡಿಕೊಂಡು ಅಗ್ರೆಸಿವ್ ಆಗಿ ಕಾಂಪಿಟೇಟ್ ಮಾಡಿದ್ರು ಕೂಡ ಮಾಡ್ತಾರೆ. ಇನ್ನು ಬಾಂಬೆ ಡೈಯಿಂಗ್ ಕೂಡ ಇದೇ ತರದ ಒಂದು ಅಪ್ರೋಚ್ ಅನ್ನ ತಗೊಳ್ತಿದೆ. ತಮ್ಮದೇ ಆದ ಒಂದು ಮಿಲ್ ಲ್ಯಾಂಡ್ ಡೆವಲಪ್ಮೆಂಟ್ ಮೇಲೆ ಫೋಕಸ್ ಮಾಡ್ತಾ ಇದೆ ಕೂಡ. ಅವರು ಒಂದು ಹೊಸ ಜಾಯಿಂಟ್ ಡೆವಲಪ್ಮೆಂಟ್ ಆಪರ್ಚುನಿಟೀಸ್ಗಳನ್ನ ಕೂಡ ಎಕ್ಸ್ಪ್ಲೋರ್ ಮಾಡ್ತಿದ್ದಾರೆ. ರಿಯಲ್ ಎಸ್ಟೇಟ್ ನಲ್ಲಿ ಸಕ್ಸಸ್ ಕೂಡ ಬಂದಿದೆ ನೋಡಿ. ಇನ್ನು ಬಾಂಬೆ ಡೈಯಿಂಗ್ಗೆ ಕ್ರೂಷಿಯಲ್ ಆಗಿದೆ ಕೂಡ. ಬಾಂಬೆ ಡೈಯಿಂಗ್ ನ ಒಂದು ಕೀ ಮ್ಯಾನೇಜರಲ್ ಪರ್ಸನಲ್ ನಾವು ನೋಡಿದಾಗ, ಅಂದ್ರೆ ಈ ರಾಹುಲ್ ಆನಂದ್ ಪ್ರಕಾರ ಬಾಂಬೆ ಡೈಯಿಂಗ್ ಅಂಡ್ ಕಂಪನಿನ ಫ್ಯೂಚರ್ ಅದರ ಒಂದು ರಿಯಲ್ ಎಸ್ಟೇಟ್ ಡಿವಿಷನ್ ಏನಿದೆ ಅದರ ಗ್ರೋತ್ ಮೇಲೂ ಕೂಡ ಬೇಸ್ಡ್ ಆಗಿದೆ ಅಂತ. ಆದ್ರೆ ಅವರು ಇನ್ನೂ ತುಂಬಾ ದೂರ ಸಾಗಬೇಕಾಗಿದೆ ಬಿಡಿ. ನೋಡಿ, Godrej ಅರ್ಲಿ 2000s ಅಲ್ಲಿ ನಾವು ನೋಡಿದಾಗ ಅಲ್ಲಿ ಎಲ್ಲಿದೆಯೋ ಅಂದ್ರೆ ಬಾಂಬೆ ಡೈಯಿಂಗ್ ಬಹುಶಃ ಸದ್ಯಕ್ಕೆ ಅಲ್ಲೇ ಇದೆ. FY 2024 ಮತ್ತೆ 25 ರಲ್ಲಿ ಅವರ ಒಂದು ರಿಯಲ್ ಎಸ್ಟೇಟ್ ನ ಕೇವಲ 100 ಕ್ರೋರ್ಸ್ ಗಳಿಸ್ಕೊಂಡಿದ್ರು. ಈ ಕಂಪನಿ ಸದ್ಯಕ್ಕೆ ತನ್ನ ರೆವಿನ್ಯೂನ 83% ಪಾಲಿಸ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಇಂದ ಗಳಿಸುತ್ತೆ. ಆದ್ರೆ ನೀವು ಅವರ ಒಂದು ಆನ್ಯುವಲ್ ರಿಪೋರ್ಟ್ಸ್ ನ ಮೊದಲ ಕೆಲವು ಪೇಜಸ್ ಗಳನ್ನ ನೋಡಿದ್ರೆ ಅದೊಂದು ರಿಯಲ್ ಎಸ್ಟೇಟ್ ಕಂಪನಿ ಅಂತ ನಿಮ್ಗೆ ಕನ್ವಿನ್ಸ್ಡ್ ಆಗುತ್ತೆ ಕೂಡ. ಅಂದ್ರೆ ಎಲ್ಲೋ ಒಂದ್ ಕಡೆ ಗೊಂದಲ ಅನ್ಸುತ್ತೆ, ಆದ್ರೆ ಇದನ್ನ ನಾವು ಮೊದಲನ ಬಾರಿಗೆ ನೋಡ್ತಿಲ್ಲ ಬಿಡಿ. ಈ ಸಿಚುವೇಶನ್ ಆದಿತ್ಯ Birla ರಿಯಲ್ ಎಸ್ಟೇಟ್ಗೆ ತುಂಬಾನೇ ಸಿಮಿಲರ್ ಆಗಿದೆ ಕೂಡ. ಇತ್ತೀಚಿನವರೆಗೂ ಅವರ ಒಂದು ರೆವಿನ್ಯೂಸ್ ನ ಬಲ್ಕ್ ನೋಡಿದಾಗ ಅವರ ಪೇಪರ್ ಅಂಡ್ ಪಲ್ಪ್ ಬಿಸ್ನೆಸ್ ಇಂದ ಬರ್ತಿತ್ತು. ಆದ್ರೆ ಡೆಟ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅವರು ಆ ವರ್ಟಿಕಲ್ ITCಗೆ ಮಾರಾಟ ಮಾಡಿದ್ರು ಕೂಡ. ಆ ಟ್ರಾನ್ಸಾಕ್ಷನ್ ನಾವು ಇನ್ನೊಂದು ವಿಡಿಯೋಸ್ ಅಲ್ಲಿ ಡೀಟೇಲ್ಡ್ ಆಗಿ ಕವರ್ ಮಾಡ್ತೀವಿ. ಈಗ ಡೀಪರ್ ಇನ್ಸೈಟ್ಸ್ ಗಳಿಂದ ನಾವು ನೋಡಿದಾಗ ಅದನ್ನ ಖಂಡಿತವಾಗ್ಲೂ ನೀವು ಒಂದ್ ಕಡೆ ನೋಟ್ ಮಾಡ್ಕೊಳ್ಳೇಬೇಕು. ಅವರ ರಿಯಲ್ ಎಸ್ಟೇಟ್ ಸ್ಟ್ರಾಟಜಿಗೆ ವಾಪಸ್ ಬರೋದಾದ್ರೆ ಆದಿತ್ಯ ಬಿರ್ಲಾಗೆ ಒಂದು ಮಿಕ್ಸ್ಡ್ ಅಪ್ರೋಚ್ ಫಾಲೋ ಮಾಡ್ತಿದೆ ಅಂತ. ನೋಡಿ, ಅವರು ತಮ್ಮ ಒಂದು ಮಿಲ್ ಲ್ಯಾಂಡ್ ಡೆವಲಪ್ ಮಾಡೋದ್ರಿಂದ ಹಿಡಿದು ಹೊಸ ಪಾರ್ಸಲ್ಸ್ ಏನಿದೆ ಅದನ್ನ ಅಕ್ವೈರ್ ಮಾಡ್ಕೊಳ್ಳೋದು, ಮತ್ತೆ ಜಾಯಿಂಟ್ ಡೆವಲಪ್ಮೆಂಟ್ ಅಗ್ರಿಮೆಂಟ್ಸ್ ಗಳನ್ನ ಸೈನ್ ಮಾಡೋದು, ಮತ್ತೆ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ನ ಎಕ್ಸ್ಪ್ಲೋರ್ ಮಾಡೋ ತನಕ ಎಲ್ಲವನ್ನು ಕೂಡ ಮಾಡ್ತಿದ್ದಾರೆ. ಸೊ ರೀಡೆವಲಪ್ಮೆಂಟ್ ಅಂದ್ರೆ ನಿಖರವಾಗಿ ಏನು? ಗ್ರೇಟರ್ ಮುಂಬೈ ಮುನ್ಸಿಪಲ್ ಕಾರ್ಪೊರೇಷನ್ ಪ್ರಕಾರ 30 ವರ್ಷಗಳಿಂದ ಹಳೆಯದಾದ ಯಾವುದೇ ಒಂದು ಬಿಲ್ಡಿಂಗ್ ರೀಡೆವಲಪ್ಮೆಂಟ್ಗೆ ಕ್ವಾಲಿಫೈ ಆಗುತ್ತೆ. ಇನ್ನು ಮುಂಬೈ ಮೆಟ್ರೋಪಾಲಿಟಿಕಲ್ ರೀಜನ್ ನಲ್ಲಿ ನಾವು ನೋಡಿದಾಗ ಸುಮಾರು 25,000 ಇಂತಹ ಒಂದು ಬಿಲ್ಡಿಂಗ್ಸ್ಗಳಿದೆ ಅಂತ ಎಸ್ಟಿಮೇಟ್ ಅನ್ನ ಕೊಟ್ಟಿದ್ದಾರೆ. ಇಂತಹ ಒಂದು ಕಂಬೈನ್ಡ್ ಪೊಟೆನ್ಷಿಯಲ್ ಮಾರ್ಕೆಟ್ ವ್ಯಾಲ್ಯೂ ಸುಮಾರು 30,000 ಕೋಟಿಗಳು. ಹಿಂದೆನೆ ನೋಡಿದಾಗ, ಅಂದ್ರೆ ಈ ಬಿಲ್ಡಿಂಗ್ಸ್ ಕಟ್ಟಿದಾಗ ಫ್ಲೋರ್ ಸ್ಪೇಸ್ ಇಂಡೆಕ್ಸ್ ತುಂಬಾನೇ ಕಡಿಮೆ ಇರ್ತಿತ್ತು. ಆದ್ರೆ ಈಗ ಹೈಯರ್ FSIಗೆ ಅಲೋ ಮಾಡುವಂತಹ ಒಂದು ಅಪ್ಡೇಟೆಡ್ ನಾರ್ಮ್ಸ್ ನಿಂದ, ಅಂದ್ರೆ ಲ್ಯಾಂಡ್ ಪಾರ್ಸಲ್ ಮೇಲೆ ಹೆಚ್ಚು ಬಿಲ್ಡ್ ಮಾಡೋ ಆಪರ್ಚುನಿಟಿ ಇದೆ. ಇದರಿಂದ ರೀಡೆವಲಪ್ಮೆಂಟ್ ಒಂದು ತುಂಬಾನೇ ಸ್ಮಾರ್ಟ್ ಹೈ ವ್ಯಾಲ್ಯೂ ಸ್ಟ್ರಾಟಜಿ ಆಗಿದೆ ಗೊತ್ತಾ. ಇನ್ನು ಪೂರ್ವಾಂಕರ ನವೆಂಬರ್ 2023ರಲ್ಲಿ ಈ ಒಂದು ರೀಡೆವಲಪ್ಮೆಂಟ್ ಮಾರ್ಕೆಟ್ಗೆ ಎಂಟರ್ ಆಯಿತು. ಆದ್ರೆ Godrej ತುಂಬಾನೇ ಮುಂದೆ ಇತ್ತು ಬಿಡಿ. ಅದು ಟ್ರೆಂಡ್ ಆಗೋಕೆ ತುಂಬಾ ಮುಂಚೆನೆ ರೀಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ ಅನ್ನ ಕೈಗೆತ್ಕೊಂಡಿತ್ತು. ಇನ್ನು Raymond CFO mister Amit Agarwal ಕೂಡ ಈ ಒಂದು ಸೆಗ್ಮೆಂಟ್ಸ್ ಬಗ್ಗೆ ಎಕ್ಸ್ಟ್ರೀಮ್ಲಿ ಬುಲಿಶ್ ಅಂತ ಹೇಳಿದ್ದಾರೆ. ಅಂದ್ರೆ ಈ ಒಂದು ಎಕನಾಮಿಕ್ ಟೈಮ್ಸ್ ಜೊತೆಗಿನ ಇಂಟರ್ವ್ಯೂ ಒಂದರಲ್ಲಿ ಮಾತ್ರ ಅಲ್ಲ ಅವ್ರು ಹೇಳಿರೋದು, ಅಂದ್ರೆ ನೀವು ನನ್ನನ್ನ ಕೇಳಿದ್ರೆ ಮುಂಬೈಯಲ್ಲಿರೋ ಒಂದು ಆಪರ್ಚುನಿಟಿ ಟ್ರಿಲಿಯನ್ಸ್ ಆಫ್ ಡಾಲರ್ಸ್ ಮೌಲ್ಯದು ಅಂತ ನಾವು ನೋಡ್ತೀವಿ. ಇನ್ನು ಸಿಟಿದಾದ್ಯಂತನೂ ಕೂಡ ಔಟ್ಡೇಟೆಡ್ FSI ಇರೋ ಹಲವಾರು ಹಳೆ ಬಿಲ್ಡಿಂಗ್ಸ್ಗಳು ಕೂಡ ಇದೆ. ಇನ್ನು ಹೊಸ ರೆಗ್ಯುಲೇಷನ್ಸ್ ಮತ್ತೆ ಬೆಟರ್ ಲೈಫ್ ಸ್ಟೈಲ್ ಹಾಗೂ ಕಮ್ಯುನಿಟೀಸ್ಗಳಿಗಾಗಿ ಹೆಚ್ಚಾಗ್ತಿರೋ ಆಸಕ್ತಿಯಿಂದ ಇದು ಕೂಡ ಒಂದು ಗೋಲ್ಡ್ ಮೈನ್ ಅಂತ ಇವಳು ಹೇಳ್ತಿರೋದು. ಇನ್ನು ರಿಯಲ್ ಎಸ್ಟೇಟ್ ಅನ್ನೋದು ಆಳವಾದ ಒಂದು ಹಿಸ್ಟಾರಿಕಲ್ ರೂಟ್ಸ್ ಇರೋ ಇಂಡಸ್ಟ್ರಿ. ಮತ್ತೆ ಆ ಕಾಂಟೆಕ್ಸ್ಟ್ ಇಲ್ಲದೆ ಅದನ್ನ ನಿಜವಾಗ್ಲೂ ಕೂಡ ಅರ್ಥ ಮಾಡ್ಕೊಳ್ಳೋದು ಹೆಚ್ಚು ಕಡಿಮೆ ಇಂಪಾಸಿಬಲ್ ಅಂತ ಅನ್ಕೊಳ್ಬೋದು ಬಿಡಿ. ಇದೊಂದು ಕಾಂಟ್ರಾಡಿಕ್ಷನ್ಸ್ ಮತ್ತೆ ಕಾಂಪ್ಲೆಕ್ಸಿಟೀಸ್ಗಳಿಂದ ತುಂಬಿರೋ ಇಂಡಸ್ಟ್ರಿ. ಆದ್ರೆ ಭಾರತದ ಗ್ರೋತ್ ಸ್ಟೋರಿಗೆ ಆಬ್ಸಲ್ಯೂಟ್ಲಿ ಅಂದ್ರೆ ಅತಿ ಮುಖ್ಯವಾದದ್ದು ಅಂತ ಹೇಳ್ಬೋದು. ಇನ್ನು ಡಿಕೇಡ್ಸ್ಗಳಲ್ಲಿ ಮುಂಬೈ ಡ್ರಾಸ್ಟಿಕ್ ಆಗಿ ಟ್ರಾನ್ಸ್ಫಾರ್ಮ್ ಆಗಿದೆ. ಅಂದ್ರೆ ಇಂಡಸ್ಟ್ರಿಯಲೈಸೇಷನ್ ಸಮಯದಲ್ಲಿ ಮಿಲ್ ಸೆಟಪ್ ಮಾಡಲಾಯಿತು. ಮತ್ತೆ ಆ ಒಂದು ಮಿಲ್ ಸಿಟಿಯ ಅರ್ಬನ್ ಡೆವಲಪ್ಮೆಂಟ್ ನ ರೂಪಿಸೋದ್ರಲ್ಲಿ ಸೆಂಟ್ರಲ್ ರೋಲ್ ಪ್ಲೇ ಮಾಡಿತ್ತು ಅಂತಾನೂ ಹೇಳ್ಬೋದು. ಹಲವಾರು ಜನ ಶ್ರೀಮಂತರಾದ್ರು. ಆಮೇಲೆ ಬಂತು ನೋಡಿ ಈ ಒಂದು ಡಿ ಇಂಡಸ್ಟ್ರಿಯಲೈಸೇಷನ್. ಮತ್ತೆ ಮುಂಬೈನ ಈ ಒಂದು ಭಾರತದ ಫೈನಾನ್ಷಿಯಲ್ ಕ್ಯಾಪಿಟಲ್ ಆಗಿ ಕೂಡ ಒಂದ್ ಕಡೆ ಎವಾಲ್ವ್ ಆಗ್ತಾ ಇದೆ. ಈಗಾಗಲೇ ಮುಂಬೈಯಲ್ಲಿ ಬೇಕಾದಷ್ಟು ಶ್ರೀಮಂತರು ಕೂಡ ಇದ್ದಾರೆ. ಹಾಗೆ ಹೊಸ ಆಪರ್ಚುನಿಟೀಸ್ಗಳು ಕೂಡ ಅವರಿಗೆ ಸಿಗ್ತಾ ಇದೆ ರಿಯಲ್ ಎಸ್ಟೇಟ್ ಇಂದ. ಮತ್ತೆ ಅವರು ಆ ಆಪರ್ಚುನಿಟಿಯನ್ನ ತುಂಬಾ ಸ್ಮಾರ್ಟ್ ಆಗಿ ಬಳಸ್ಕೊಳ್ತಿದ್ದಾರೆ. ಲ್ಯಾಂಡ್ ಅನ್ನ ಅಕ್ವೈರ್ ಮಾಡ್ಕೊಳ್ತಿದ್ದಾರೆ, ಸಪ್ಲೈ ಮಾಡಿ ಕಂಟ್ರೋಲ್ ಮಾಡ್ಕೊಂಡು ಮತ್ತೆ ಪ್ರಾಪರ್ಟಿನ ಬೂಮ್ ಮಾಡಿ ಕ್ಯಾಪಿಟಲೈಸ್ ನ ಮಾಡಿ ಹಾಗೆ ಎಷ್ಟು ಮುಂದೆ ಹೋಗ್ಬೇಕು ಅಷ್ಟು ಕೂಡ ಮುಂದೆ ಹೋಗ್ತಿದ್ದಾರೆ. ಇವತ್ತು Mumbai global property price index ಅಲ್ಲಿ ನಾವು ನೋಡಿದಾಗ ಸೆಕೆಂಡ್ ರ್ಯಾಂಕ್ ಅಲ್ಲಿದೆ. ಇದೊಂದು ಕಾಂಟ್ರಾಸ್ಟ್ಗಳ ಸಿಟಿ ಅಂತ ಹೇಳ್ಬೋದು. ಇಲ್ಲಿ ಪ್ರಪಂಚದ ಮೋಸ್ಟ್ ಲಕ್ಸುರಿಯಸ್ ಅಪಾರ್ಟ್ಮೆಂಟ್ಸ್ ಇದೆ, ಏಷ್ಯಾದ ಲಾರ್ಜೆಸ್ಟ್ ಅಂತ ಹೇಳ್ಬೋದು. ಸ್ಲಮ್ನಿಂದ ಅಂದ್ರೆ ಕೆಲವೇ ಬ್ಲಾಕ್ಸ್ ದೂರದಲ್ಲಿ ಇದು ನಿಂತ್ಕೊಂಡಿದೆ. ಇನ್ನು ಮಿಲ್ ಓನರ್ಸ್ಗೆ ನೋಡಿದಾಗ ರಿಯಲ್ ಎಸ್ಟೇಟ್ಗೆ ಒಂದು ಲಾಂಚ್ ಪ್ಯಾಡ್ ಕೂಡ ಸಿಕ್ಕಿದೆ ನೋಡಿ. ಆದ್ರೆ ಮಿಲ್ ವರ್ಕರ್ಸ್ ಅವರ ಇನ್ನೂ ಹಲವಾರು ರೈಟ್ಸ್ಗಳಿಗಾಗಿ ಹೋರಾಡ್ತಿದ್ದಾರೆ. ಇನ್ನು ಲಾಟ್ರಿ ಸಿಸ್ಟಮ್ ಮೂಲಕ ಹೌಸಿಂಗ್ ಅಲೋಟ್ಸ್ ಆಗೋದಕ್ಕೆ ಕಾಯ್ತಿದ್ದಾರೆ ಇವತ್ತಿಗೂ ಕೂಡ. ನೋಡಿ, ಇಲ್ಲಿದೆ ನಿಜವಾದ ಪ್ರಶ್ನೆ. ಮುಂಬೈ ಸಿಟಿ ಅಂತ ಬಂದಾಗ ಅಲ್ಲಿ ಶ್ರೀಮಂತರು ಕೂಡ ಜಾಸ್ತಿ ಜನ ಇದ್ದಾರೆ, ಹಾಗೆ ಸ್ಲಮ್ಗಳು ಕೂಡ ಜಾಸ್ತಿ ಇದೆ. ಅಂದ್ರೆ ತುಂಬಾ ಬಡ ಜನಗಳು ಕೂಡ ಜಾಸ್ತಿ ಇದ್ದಾರೆ ಅಂತ. ಈಗ ರಿಯಲ್ ಎಸ್ಟೇಟ್ ಸೆಕ್ಟರ್ ಅಲ್ಲಿ ನಾವು ತಗೊಂಡಾಗ ಈ ಒಂದು ಸ್ಲಮ್ ಡ್ವೆಲ್ಲರ್ಸ್ ಅಂತ ಏನ್ ಹೇಳ್ತೀವಿ, ಅವರ ಜೀವನವನ್ನ ಟ್ರಾನ್ಸ್ಫಾರ್ಮ್ ಮಾಡಬಹುದಾ? ಅವ್ರಿಗೆ ಕೊನೆಗೂ ಕೂಡ ಒಂದು ಬೆಟರ್ ಹೌಸಿಂಗ್ ಸಿಗತ್ತಾ? ಅಂದ್ರೆ ಬೆಟರ್ ಫ್ಯೂಚರ್ಗೆ ಆಕ್ಸೆಸ್ ಇರತ್ತಾ? ಇದು ಯೋಚನೆ ಮಾಡಬೇಕಾಗಿರುವಂತ ವಿಷಯ ಖಂಡಿತವಾಗ್ಲೂ ಕೂಡ ಹೌದು. ನೋಡಿ, ಈ ವಿಷಯದ ಬಗ್ಗೆ ನಾವು ಡೀಪ್ ಆಗಿ ಥಿಂಕ್ ಮಾಡ್ತಾ ಹೋದ್ರೆ ಬೇಕಾದಷ್ಟು ವಿಷಯಗಳಿದೆ. ಹಾಗೆ ಈ ಎಪಿಸೋಡ್ ನಿಮಗೆ ತುಂಬಾ ಯೂಸ್ಫುಲ್ ಆಯ್ತು ಅಂತ ನಾನು ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವೇನಾದ್ರು ಚಾನಲ್ಗೆ ಹೊಸಬ್ರಾಗಿದ್ರೆ ಇದನ್ನ ಇನ್ನೊಬ್ರ ಹತ್ರ ಶೇರ್ ಮಾಡೋದನ್ನ ಮರಿಬೇಡಿ. ನಮ್ಮ ಕೇಸ್ ಸ್ಟಡೀಸ್ ಮತ್ತೆ ಡೀಪ್ ಡೈವ್ಸ್ಗಳನ್ನ ಮಿಸ್ ಮಾಡ್ಕೊಳ್ದೆ ಇರೋದಕ್ಕೆ ಸಬ್ಸ್ಕ್ರೈಬ್ ಮಾಡ್ತಾನೆ ಇರಿ, ಆಯ್ತಾ? ಹಾಗೆ ನಿಮಗೆ ಯಾವ ಟಾಪಿಕ್ಸ್ ಬಗ್ಗೆ ಕವರ್ ಮಾಡಬೇಕು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲೇ ತಿಳಿಸಿ. ನಾವು ನಿಮ್ಗೆ ಯಾವಾಗಲೂ ಕೂಡ ಕೇಳ್ತಾನೆ ಇರ್ತೀವಿ. ಹಾಗೇನೆ ನಿಮ್ಗೆ ಇಷ್ಟ ಆಗುವಂತಹ ಟಾಪಿಕ್ಸ್ ಅನ್ನ ನಾವು ಖಂಡಿತವಾಗ್ಲೂ ಕೂಡ ತಗೊಂಡ್ಬರ್ತೀವಿ. ನಾನು ನಿಮ್ಮ ಅನಲಿಸ್ಟ್ ಚಂದನಾ ಗೌಡ ಇವತ್ತು ಸೈನಿಂಗ್ ಆಫ್ ಮಾಡ್ತಿದ್ದೀನಿ. ಮತ್ತೆ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. Till then, take care.